ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ವೆಂಕಿ. ರೀಸೆಂಟ್ ಆಗಿ ಉತ್ತರ ಪ್ರದೇಶನ ಬ್ರಹ್ಮಪುರಿ ಅನ್ನೋ ಒಂದು ಏರಿಯಾದಲ್ಲಿ ಶಿವಶಕ್ತಿ ರೋಡ್ ನಲ್ಲಿ ಒಬ್ಬ ಹೆಂಡತಿ ತನ್ನ ಗಂಡನ ಕೊಲೆ ಮಾಡ್ಬಿಟ್ಟು ದೇಹನ ಪೀಸ್ ಪೀಸ್ ಮಾಡಿ ಒಂದು ವಾಟರ್ ಡ್ರಮ್ ನಲ್ಲಿ ಸಿಮೆಂಟ್ ಆಗಿ ಮೋಲ್ಡ್ ಆಗಿ ಪ್ರಪಂಚಕ್ಕೆ ಪರಿಚಯ ಆಗಿರೋ ವಿಚಾರ ಎಲ್ರಿಗೂ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಟ್ರೆಂಡಿಂಗ್ ಅಲ್ಲಿರೋ ಒಂದು ಟಾಪಿಕ್ ಇದು. ಸೊ ಇದ್ರ ಬಗ್ಗೆ ಅಲ್ಪ ಸ್ವಲ್ಪ ವಿಚಾರ ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ಇದ್ರ ಬಗ್ಗೆ ಆಳವಾಗಿ ತಿಳ್ಕೊಂಡಾಗ ಇದು ಯಾವುದೇ ರೀತಿ ಒಂದು ಕ್ರೈಮ್ ಥ್ರಿಲ್ಲರ್ ಮೂವಿಗಿಂತ ಕಡಿಮೆ ಇಲ್ಲ ಅನ್ಸುತ್ತೆ. ಇದ್ರಲ್ಲಿ ಬರೋ ಒಂದು twist, turn, screenplay, direction ನೋಡ್ತಾ ಇದ್ರೆ, ಕೇಳ್ತಾ ಇದ್ರೆ ತಲೆ ತಿರುಗುತ್ತೆ. ಸೊ ಇದ್ರ ಬಗ್ಗೆ ಡೆಪ್ತ್ ಆಗಿ ಎಳೆ ಎಳೆಯಾಗಿ ನಿಮ್ಗೆ ತಿಳ್ಸ್ಕೊಡೋದಕ್ಕೆ ನಾನು ಈ ತರ ಬಂದಿದ್ದೀನಿ. ಸೊಸೈಟಿಯಲ್ಲಿ ಆಗ್ತಾ ಇರೋ ಒಂದು ವೈರಲ್ ಟಾಪಿಕ್ ಬಗ್ಗೆ ಡೆಪ್ತ್ ಆಗಿ ತಿಳ್ಕೊಂಡು ಆಳವಾಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಯಾವತ್ತೂ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ನನ್ನ ವಿಡಿಯೋಸ್ ನಿಮ್ಮ ಅಂಗೈಲಿರೋ ಮೊಬೈಲ್ಗೆ ತಲುಪಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಆವಾಗ ನಾನು ಹಾಕಿದ ವಿಡಿಯೋ ನಿಮ್ಮವರೆಗೂ ತಲುಪುತ್ತೆ. ಸೊ ತಡ ಮಾಡದೆ ವಿಡಿಯೋ ಒಳಗಡೆ ಹೋಗೋಣ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಡನ್ನ ಡನ್. ವಿಡಿಯೋ ಒಳಗಡೆ ಹೋಗ್ಬಿಟ್ರೆ 2025 ಅಂತ ಹೇಳಿದ್ರೆ ಒಂದು 9 ವರ್ಷ ಹಿಂದೆ ಹೋಗೋಣ. 2016ರಲ್ಲಿ ಸೌರಭ್ ಮತ್ತೆ ಮುಸ್ಕಾನ್ ರಸ್ತೋಗಿ ಅವರ ಪೂರ್ತಿ ಹೆಸರು. ಸೌರಭ್ ಮತ್ತೆ ಮುಸ್ಕಾನ್ ರಸ್ತೋಗಿ ಅವರಿಗೆ ಲವ್ ಮ್ಯಾರೇಜ್ ಆಗುತ್ತೆ. ಲವ್ ಮ್ಯಾರೇಜ್ ಆಗಿದ್ದಾಗ ಎರಡೂ ಮನೆಯಲ್ಲಿ ಕೂಡ ಒಪ್ಕೊಂಡಿರೋದಿಲ್ಲ. ಕಷ್ಟಪಟ್ಟು ಅಪ್ಪ ಅಮ್ಮನ ಒಪ್ಸ್ತಾರೆ. ಅದೇ ರೀತಿ ಮುಸ್ಕಾನ್ ಅವರ ಮನೆ ಕಡೆ ಹೋಗಿ ಕೈ ಕಾಲು ಹಿಡಿದು ಅವ್ರನ್ನ ಒಪ್ಸಿ ಒಂದು ರಿಲೇಷನ್ ಅಷ್ಟು ಕಷ್ಟದಲ್ಲಿ ಇರುತ್ತೆ, ಅವ್ರು ಅಷ್ಟೇನು ಕ್ಲೋಸ್ ಇರಲ್ಲ. ಗಂಡ ಹೆಂಡತಿ ಮಾತ್ರ, ಮುಸ್ಕಾನ್ ಮತ್ತೆ ಸೌರಭ್ ಮಾತ್ರ ಜೊತೆಯಲ್ಲಿ ಇರ್ತಾರೆ. ಸೌರಭ್ಗೆ ಒಂದು ನೇವಿಯಲ್ಲಿ ಕೆಲಸ ಆಗಿರುತ್ತೆ. ನೇವಿ ಅಂದ್ರೆ ಸಮುದ್ರದಲ್ಲಿ ಕೆಲಸ, ಕಮರ್ಷಿಯಲ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡ್ತಿರ್ತಾರೆ ಇವರು. ವರ್ಷದಲ್ಲಿ 9 ತಿಂಗಳು ಕೆಲಸ ಅವ್ರಿಗೆ ಇದ್ದೇ ಇರುತ್ತೆ. ಆವಾಗ ಅವಾಗ ಮನೆಗೆ ಬಂದು ಹೋಗ್ತಾ ಇರ್ತಾರೆ. 2019ರಲ್ಲಿ ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಅವ್ರಿಗೊಂದು ಹೆಣ್ಮಗು ಜನನ ಆಗುತ್ತೆ, ಹೆಣ್ಮಗು ಹುಟ್ಟುತ್ತೆ. ಹೆಣ್ಮಗು ಆಗಿದ್ದಾಗ ಟೈಮ್ ಪಾಸ್ ಮಾಡೋದಕ್ಕೆ ಬಾಳಂತಿ ಅಲ್ವಾ. ಸೊ ಸ್ವಲ್ಪ ದಿನ ಅವ್ರಮ್ಮ, ಮುಸ್ಕಾನ್ ಅವ್ರ ಅಮ್ಮ ಬಂದು ಅವ್ರ ಮನೆಯಲ್ಲಿ ಕೆಲಸ ಮಾಡ್ಕೊಟ್ಟು ಮತ್ತೆ ಹೊರಟೋಗ್ತಾರೆ. 6 ತಿಂಗಳಾದ್ಮೇಲೆ ಅವರು ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಮೊಬೈಲ್ ಎತ್ಕೊಂತಾರೆ. ಮೊಬೈಲ್ ಅಲ್ಲಿ ಅವರು ಚಿಕ್ಕ ವಯಸ್ಸಿನಲ್ಲಿ ಓದಿರೋ ಸ್ಕೂಲ್ನ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗ್ತಾರೆ. ಜಾಯ್ನ್ ಆದಾಗ ಆ ಗ್ರೂಪ್ ಅಲ್ಲಿ ಒಬ್ಬ ಪರಿಚಯ ಆಗ್ತಾನೆ. ಆ ಬಕ್ರ ಹೆಸರು ಬಂದ್ಬಿಟ್ಟು ಸಾಹಿಲ್ ಶುಕ್ಲಾ ಅಂತ. ಸಾಹಿಲ್ ಶುಕ್ಲಾಗೆ ಮತ್ತೆ ಮುಸ್ಕಾನ್ಗೆ ಏಜ್ ಡಿಫ್ರೆನ್ಸ್ ಬಂದ್ಬಿಟ್ಟು 2 ವರ್ಷ ಏಜ್ ಡಿಫ್ರೆನ್ಸ್ ಇರುತ್ತೆ. ಸೌರಭ್ಗೆ ಬಂದ್ಬಿಟ್ಟು 31 ವರ್ಷ ಆಗಿರುತ್ತೆ. ಸಾಹಿಲ್ ಬಂದ್ಬಿಟ್ಟು 26 ವರ್ಷ ಆಗಿರುತ್ತೆ. ಇವ್ರು ಮುಸ್ಕಾನ್ ಬಂದ್ಬಿಟ್ಟು 28 ವರ್ಷ ಆಗಿರುತ್ತೆ. ಇದು ಒಂದು ಏಜ್ ಗ್ರೂಪ್ ಇತ್ತು ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಸೌರಭ್ ಅವರು ಕೆಲಸದ ಬ್ಯುಸಿಯಲ್ಲಿ ತುಂಬಾ ಮನೆ ಕಡೆ ಅವರು ಬರ್ತಾ ಇರಕ್ಕಾಗಲ್ಲ, ಯಾವಾಗ ಯಾವಾಗ ಬರ್ತಾ ಇರ್ತಾರೆ. ಸೊ ಒಂದು ಇವರ ಒಂದು ವಾಟ್ಸ್ಆಪ್ ಚಾಟ್ ಮುಖಾಂತರ ಬೆಳೆದ ಒಂದು ಪರಿಚಯ ಬರ್ತಾ ಬರ್ತಾ ಒಂದು ಪರ್ಸನಲ್ ವರ್ಗೂ ಬಂದ್ಬಿಡುತ್ತೆ ಅದು. ಸೊ ಇವರಿಬ್ಬರ ಒಂದು ರಿಲೇಶನ್ಶಿಪ್ಗೆ ತುದಿಗಾಲಿದ್ದಾಗ ಸೌರಭ್ ಅವರು ಒಂದು ಡಿಸಿಷನ್ ತಗೊಂತಾರೆ. ಸೊ ಏನಂತ ಹೇಳ್ತಾರೆ ಅಂತ, ಮನೆಗೆ ಬಂದ್ಬಿಟ್ಟು ಮುಸ್ಕಾನ್ ಹತ್ರ ಬಂದ್ಬಿಟ್ಟು, ನನ್ಗೆ ಇಲ್ಲಿ ಬರೋ ಒಂದು ಸ್ಯಾಲರಿ ಸಾಕಾಗ್ತಿಲ್ಲ, ಆಕ್ಸೆಸ್ ಲಂಡನ್ ಅಲ್ಲಿ ಆಕ್ಸೆಸ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನಾನು ಬೇಕರಿ ಕೆಲಸ ಮಾಡ್ಕೊಂಡು ಯೂರೋಗಳಲ್ಲಿ ಅಮೌಂಟ್ ಸಂಪಾದನೆ ಮಾಡ್ಕೊಂತೀನಿ, ನಮ್ಮ ಮಗಳ ಒಂದು ಭವಿಷ್ಯಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದು ಹೇಳ್ತೇನೆ. ಅವರು ಲಂಡನ್ಗೆ ಹೊರಟೋಗ್ತಾರೆ. ಇದೇ ಒಳ್ಳೆ ಟೈಮು. ಸೊ ಗಂಡ ಲಂಡನ್ ಅಲ್ಲಿ ಇದ್ದಾರೆ, ಬಟ್ ಇವ್ರು ಇಲ್ಲಿ ಒಬ್ಬಂಟಿಯಾಗಿರ್ತಾರೆ. ಸೊ ಇವ್ರ ಮನೆಗೆ ಅಮ್ಮ ಆಗಿರ್ಬೋದು, ಇವ್ರ ಅತ್ತೆ ಆಗಿರ್ಬೋದು, ಯಾವಾಗ ರೇರ್ ಆಗಿ ಬಂದು ಹೋಗ್ತಾ ಇರ್ತಾರೆ. ಈ ಒಂದು ಸದ್ಯದ ಸಮಯದಲ್ಲಿ ಶುಕ್ಲಾಗೆ ಮತ್ತೆ ಇವರ ಮುಸ್ಕಾನ್ಗೆ ತುಂಬಾ ತುಂಬಾ ಆತ್ಮೀಯವಾದ ಪರಿಚಯ ಆಗುತ್ತೆ. ಇಬ್ಬರು ಯಾವ ತರ ಒಂದು ಅಡಿಕ್ಟ್ ಆಗ್ಬಿಡ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ಮತ್ತು ಪದಾರ್ಥಗಳಿಗೆ ಇವ್ರು ಅಡಿಕ್ಟ್ ಆಗ್ಬಿಡ್ತಾರೆ. ಸೊ ಪ್ರತಿದಿನ ಪ್ರತಿದಿನ ಸಾಯಂಕಾಲ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಯಾವುದೋ ಒಂದು ಟೈಮಲ್ಲಿ ಸಾಹಿಲ್ ಶುಕ್ಲಾ ತಗೊಂಬಂದು ಮುಸ್ಕಾನ್ಗೆ ಮತ್ತು ಪದಾರ್ಥ ಕೊಟ್ಟು ಅವರು ಕಾಲ ಕಳೀತಾ ಇರ್ತಾರೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ ಅವ್ರನ್ನ ಅವರೇ ಮೈ ಮರ್ತೋಗ್ತಾರೆ, ಆ ಒಂದು ಮಟ್ಟಕ್ಕೆ ಹೋಗ್ತಾ ಇರ್ತಾರೆ. ಸೊ ಸಾಹಿಲ್ ಜೊತೆ ಇವ್ರಿಗೆ ಪರಸ್ಪರ ಒಂದು ಹೊಂದಾಣಿಕೆ, ಪರಸ್ಪರ ಪರಿಚಯ, ಒಂದು ವೈವಾಹಿಕ ಜೀವನ ತುಂಬಾ ಎಚ್ಚೆತ್ಕೊಂಡು ಕ್ಲೋಸ್ ಆಗಿ ಮುಂದೆ ಹೋಗ್ತಾ ಇರುತ್ತೆ. ಸೊ ಈ ತರ ಇದ್ದಾಗ ಮೂರು ವಿಚಾರಗಳು ಮೈಂಡಲ್ಲಿ ಬರುತ್ತೆ. ಒಂದು, ಏನೇ ಆಗ್ಲಿ ಈ ಸೌರಭ್ ಅವ್ರನ್ನ ಹತ ಮಾಡ್ಬೇಕು ಅಂದ್ರೆ ಸಾಯಿಸ್ಬೇಕು ಅನ್ನೋದು ಮೈಂಡಲ್ಲಿ ಬರುತ್ತೆ. ಯಾವಾಗ ಇವರು ಮೂರು ವಿಚಾರಕ್ಕೆ ಭಯ ಬೀಳ್ತಾರೆ ಅಂತ ಹೇಳಿದ್ರೆ, ಒಂದು, ಈ ತರ ಮತ್ತು ಪದಾರ್ಥಕ್ಕೆ ನಾನು ಅಡಿಕ್ಟ್ ಆಗಿದ್ದೀನಿ ಅನ್ನೋ ವಿಚಾರ ತಿಳಿದಾಗ ಗಂಡನ ಹತ್ರ ಪ್ರಾಬ್ಲಮ್ ಆಗುತ್ತೆ. ಅದೇ ರೀತಿ ಈ ನಮ್ಮಿಬ್ರ ಮಧ್ಯೆ ಸಾಹಿಲ್ ಶುಕ್ಲಾ ಮತ್ತೆ ಇವ್ರು ಮುಸ್ಕಾನ್ ಇದ್ದಾರಲ್ವ, ಇವ್ರ ಬಗ್ಗೆ ಒಂದು ರಿಲೇಷನ್ ಗೊತ್ತಾದಾಗ ಇವರು ಮುಂದೆ ಲೀಗಲ್ ಆಗಿ ಒಂದು ವೈವಾಹಿಕ ಜೀವನ ನಡೆಸ್ಬೇಕಂತ ಹೇಳಿದ್ರೆ ಇಲ್ಲಿ ಸೌರಭ್ ಇರಬಾರ್ದು. ಅದೇ ರೀತಿ ಮತ್ತೆ ಇನ್ನೊಂದು ಕೆಟ್ಟ ಗುಣ ಏನು ಅಂದ್ರೆ, ಕೆಟ್ಟ ಆಲೋಚನೆ ಏನ್ ಬರುತ್ತೆ ಅಂತ ಹೇಳಿದ್ರೆ, ಕಷ್ಟಪಟ್ಟು ಲಂಡನ್ ನಲ್ಲಿ ಯೂರೋಗಳಲ್ಲಿ ದುಡ್ಡು ಸಂಪಾದನೆ ಮಾಡ್ತಿರ್ತಾರೆ ಸೌರಭ್ ಅವರು. ಅವ್ರ ಆಸ್ತಿ ಅವ್ರ ದುಡ್ಡು ಅನ್ನು ವಶ ಬರ್ಬೇಕು, ನನ್ ಕಡೆ ಬರ್ಬೇಕಂತ ಹೇಳಿದ್ರೆ ಅವ್ರನ್ನ ಸಾಯಿಸ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಆಲ್ಮೋಸ್ಟ್ ಒಂದು ಪ್ರೀ ಪ್ಲಾನಿಂಗ್ ಮಾಡ್ಕೊಂತಾರೆ. ಈ ಸಲ ಯಾವಾಗಾದ್ರೂ ಸೌರಭ್ ಅವರು ಇಂಡಿಯಾಗೆ ಬಂತ ಹೇಳಿದಾಗ, ಮೀರತ್ಗೆ ಬಂದಾಗ ಏನೇ ಆಗ್ಲಿ ಅವ್ರನ್ನ ಮರ್ಡರ್ ಮಾಡ್ಬೇಕು ಅಂತ ಪ್ಲಾನ್ ಹಾಕೊಂತ ಇರ್ತಾರೆ. ಸೊ ಯಾವ ತರ ಇದೊಂದು ಪ್ಲಾನ್ ನಡೆಯುತ್ತೆ ಅಂತ ಹೇಳಿದ್ರೆ, ಸೊ ಇದರಲ್ಲಿ ಸಾಹಿಲ್ ಶುಕ್ಲಾ ಅಂತ ಹೇಳ್ತೀನಲ್ವಾ, ಸಾಹಿಲ್ ಶುಕ್ಲಾ ಅವ್ನಿಗೆ ಬೇರೆ ಒಂದು ಪ್ರಪಂಚ ಇರುತ್ತೆ, ಅವ್ನ ಫ್ರೆಂಡ್ಸ್ ಬ್ಯಾಚುಲರ್ ಅನ್ನೋ ಒಂದು ರೂಮಲ್ಲಿ ಇರ್ತಾನೆ, ಆ ತರ ಒಂದು ಕಾಲ ಕಳೀತಾ ಇರ್ತಾನೆ. ಸೊ ಇವಳು ಮುಸ್ಕಾನ್ ಮೈಂಡ್ ಅಲ್ಲಿ ಯಾವ ತರ ಬರುತ್ತೆ ಅಂತ ಹೇಳಿದ್ರೆ, ಇವಳ ಬಗ್ಗೆ ಮುಸ್ಕಾನ್ ಬಗ್ಗೆ ಸೂಕ್ಷ್ಮವಾಗಿ ಹೇಳ್ತೀನಿ ಕೇಳಿ. ಈ ತರ ಇವಳು ಯಾವ ತರ ಒಂದು ಥಿಂಕಿಂಗ್ ಲೆವೆಲ್ ಇರುತ್ತೆ ಅಂತ ಹೇಳಿದ್ರೆ, ಸೊ ಇವ್ರನ್ನ ಸೌರಭ್ನ ಮರ್ಡರ್ ಮಾಡ್ಬೇಕು, ಇವ್ನ ಸಾಯಿಸ್ಬೇಕು ಅಂತ ಡೈರೆಕ್ಟ್ ಆಗಿ ಯಾವತ್ತೂ ಸಾಹಿಲ್ ಶುಕ್ಲಾ ಕೇಳಲ್ಲ. ಸಾಹಿಲ್ ಶುಕ್ಲಾ ಅಂದ್ರೆ ಅವ್ನ ಲವರ್ ಯಾವತ್ತೂ ಹೇಳಲ್ಲ. ಯಾವ ತರ ಅವಳು ಕನ್ವೆ ಮಾಡ್ತಾಳೆ ಅಂತ ಹೇಳಿದ್ರೆ, ಸ್ನ್ಯಾಪ್ಚಾಟ್ ಇರುತ್ತಲ್ವಾ, ಸ್ನ್ಯಾಪ್ಚಾಟ್ ಅಲ್ಲಿ ಇಲ್ಲಿ ಸಾಹಿಲ್ ಅವರ ಅಮ್ಮ, ಸಾಹಿಲ್ ಅವರ ತಾಯಿ ಬಂದ್ಬಿಟ್ಟು ಚಿಕ್ಕ ವಯಸ್ಸಿನಲ್ಲೇ ಸತ್ತೋಗಿರ್ತಾರೆ. ಸೊ ಅವರ ಒಂದು ಫೋಟೋ ಹೊತ್ಕೊಂಡು ಅವರ ಒಂದು ಹೆಸರು ಇಟ್ಕೊಂಡು, ಸೊ ಸಾಹಿಲ್ಗೆ ನಾನು ನಿಮ್ಮಮ್ಮ ಮಾತಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಚಾಟ್ ಸ್ಟಾರ್ಟ್ ಮಾಡ್ತಾರೆ. ಸಾಹಿಲ್ ಅವರ ಅಮ್ಮನ ಬಗ್ಗೆ ಮುಸ್ಕಾನ್ಗೆ ಯಾವ ತರ ಗೊತ್ತು ಅಂತ ಹೇಳಿದ್ರೆ, ಇವರು ಪ್ರೈವೇಟ್ ಆಗಿ ಟೈಮ್ ಕಳೀತಾ ಇರ್ತಾರಲ್ವ, ಅವ್ರು ಬಂದು ಇವ್ರಿಗೆ ಯಾವ ತರ ಬೇಕೋ ಆ ವಿಚಾರಗಳ ಅವನ ಹತ್ರ ಕೇಳ್ಕೊಂಡು ತಿಳ್ಕೊಂತಾ ಇರ್ತಾರೆ. ಸ್ನ್ಯಾಪ್ಚಾಟ್ ಅಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ಅಕೌಂಟ್ಗೆ ಸಾಹಿಲ್ ಅವರ ಅಮ್ಮನ ಹೆಸರಿಗೆ ಬಿಟ್ಟು ಅವರ ಒಂದು ಫೋಟೋ ಹಾಕಿ ನಾನು ನಿಮ್ಮ ಅಮ್ಮ ನಿಂಗೆ ಚಾಟ್ ಮಾಡ್ತಿದ್ದೀನಿ ಒಂದು ವೇಯಲ್ಲಿ ಅವ್ರಿಗೆ ಪರಿಚಯ ಮಾಡ್ಕೊಂತಾರೆ. ಸೊ ಪರಿಚಯ ಆದಾಗ ಯಾವ ತರ ಅಪ್ರೋಚ್ ಆಗ್ತಾರೆ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಲ್ಲಿ ಕೆಲವೊಂದು ಮೂವ್ಮೆಂಟ್ ಆಗಿರೋದು, ಇಷ್ಟವಾಗಿರೋ ಊಟ, ಕೆಲವೊಂದು ಸಿಚುವೇಶನ್ ನಡೆದಿರ್ತಾ ಇರ್ತಲ್ವ, ಆ ವಿಚಾರಗಳೆಲ್ಲನೂ ಚಾಟಲ್ಲಿ ಹೇಳ್ತಾ ಇರ್ತಾರೆ. ಇವನು ಪಾಪ ಫಸ್ಟಲ್ಲಿ ಆ ಕಡೆ ಈ ಕಡೆ ಯಾರೋ ಬಿಡು ನಮ್ಮ ಫ್ರೆಂಡ್ಸ್ ಫೇಕ್ ಮಾಡ್ತಿದ್ರೆ ಅನ್ನೋ ಒಂದು ಭಾವನೆ ಇದ್ದು, ಇದು ಚಿಕ್ಕ ವಯಸ್ಸಲ್ಲಿ ಒಂದು ಕೆಲವೊಂದು ಘಟನೆಗಳಾಗಿರುತ್ತಲ್ವ, ಆ ಘಟನೆಗಳನ್ನ ಅವ್ರ ಅಮ್ಮನಿಗೆ ಇವನು ಮಾತ್ರ, ಇವ್ರ ಮಧ್ಯೆ ಮಾತ್ರ ಇರುತ್ತೆ. ಸೊ ಅಂತ ವಿಚಾರಗಳೆಲ್ಲ ಚಾಟ್ ಮಾಡ್ತಾ ಇರುವಾಗ ಇವನು ಅದಕ್ಕೆ ಫುಲ್ ಮೆಲ್ಟ್ ಹೋಗ್ತಾನೆ, ಅದ್ರ ಬಗ್ಗೆ ಅದು ಫುಲ್ ಅಡಿಕ್ಟ್ ಆಗ್ಬಿಡ್ತಾನೆ. ಈ ತರ ಒಂದು ಚಾಟ್, ಒಂದು ರನ್ ಚಾಟು ಮೆಸೇಜ್ ಈ ತರ ಒಂದು ರನ್ ಆಗ್ತಿರುವಾಗ ಫೈನಲಿ ಒಂದಿನ ಮುಸ್ಕಾನ್ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಮುಸ್ಕಾನ್ ಅಂದ್ರೆ ಆ ಚಾಟ್ ಅಲ್ಲಿ ಸ್ನ್ಯಾಪ್ಚಾಟ್ ಅಲ್ಲಿ ನಾನು ನಿನ್ನ ಮೀಟ್ ಮಾಡ್ಬೇಕು ಕಂದ, ನಾನು ನಿನ್ ಜೊತೆ ಮಾತಾಡ್ಬೇಕು, ನೀನ್ ಮೀಟ್ ಮಾಡ್ಬೇಕು ಅಂತ ಚಾಟ್, ಆ ತರ ಚಾಟ್ ಮಾಡ್ತಾಳೆ. ಅವಾಗ ಇವನ್ ಸಾಹಿಲ್ ಇತ್ಕೊಂಡು ಎಲ್ಲಿ ಮೀಟ್ ಮಾಡ್ಲಿ ಅಮ್ಮ ನಿನ್ನ, ಯಾವ ತರ ಮೀಟ್ ಮಾಡ್ಲಿ ಅಂತ ಹೇಳಿದಾಗ ಒಂದ್ ಮಾತು ಹೇಳ್ತಾಳೆ. ಸೊ ನೀನ್ ಯಾರ ಜೊತೆ ಕಾಲ ಕಳೀತಾ ಇದೆಯೋ ಅವ್ರಿಗೊಂದು ಆಪತ್ತಿದೆ, ಆ ಗಂಡನ್ನ ಸಾಯಿಸೋದ್ರಲ್ಲಿ ನೀನ್ ಹೆಲ್ಪ್ ಮಾಡು, ಒಂದು ಕಾರ್ಯ ಕಂಪ್ಲೀಟ್ ಮಾಡಿದ್ಮೇಲೆ ನಾನು ಮುಂದೆ ಬರ್ತೀನಿ ಅಂತ ಚಾಟ್ ಮಾಡ್ತಾರೆ. ಅವನು ಅದಕ್ಕೆ ಒಪ್ಕೊಂಡ್ಬಿಡ್ತಾನೆ. ಒಪ್ಕೊಂಡ್ಬಿಟ್ಟು ಇವನೇ ಹೋಗಿ ಮುಸ್ಕನ್ನ ಕೇಳೋ ತರ ಒಂದು ಪ್ಲಾನ್ ಮಾಡಿರ್ತಾಳೆ. ಸೊ ಈ ತರ ಚಾಟ್ ಎಲ್ಲ ಮುಗಿದ್ಮೇಲೆ ಒಂದಿನ ಹೋಗ್ಬಿಟ್ಟು ಸಾಹಿಲ್ ಹೋಗ್ಬಿಟ್ಟು ಮುಸ್ಕನ್ನ ಕೇಳ್ತಾನೆ, ಈ ತರ ಹೌದಾ, ಈ ತರ ಪ್ಲಾನ್ ಇದೆ ಅಂತ. ಅವಳು ಇದೇ ಬೇಕಾಗಿದ್ದಲ್ಲ, ಹೌದು ಹೌದು ಅಂತ ಒಪ್ಕೊಂಡ್ಬಿಡ್ತಾಳೆ. ಸೊ ಈ ತರ ಒಂದು ಫ್ರೀ ಪ್ಲಾನ್ ಆಗಿ ಒಂದು 3ರಿಂದ 4 ತಿಂಗಳು ಈ ತರ ಪ್ರೀ ಪ್ಲಾನ್ ನಡೆದಿರುತ್ತೆ. ಈ ತರ ಬಂದ್ಮೇಲೆ ಸೌರಭ್ನ ಮರ್ಡರ್ ಮಾಡ್ಬೇಕು ಅಂತ. ಸೊ ಪ್ಲಾನ್ ಯಾವ ತರ ನಡೆದಿರುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಫುಡ್ ಅಲ್ಲಿ ಪಾಯ್ಸನ್ ಮಿಕ್ಸ್ ಮಾಡೋ ಒಂದು ಕೆಲವೊಂದು ಐಟಮ್ಸ್ ತಗೊಂಬಂದು ಇಟ್ಕೊಂಡಿರ್ತಾರೆ. ಎಕ್ಸ್ಪೈರ್ಡ್ ಆಗಿರೋ ಕೆಲವೊಂದು ಪಾಯ್ಸನ್ಸ್ ಆಗಿರ್ಬೋದು. ಮುಸ್ಕಾನ್ ಅವರು ಶೆಫ್ ಆಗ್ಬೇಕಂತ ಬಿಟ್ಟು ಕೆಲವೊಂದು ಶಾರ್ಪ್ ನೈಫ್ನ ತಗೊಂಬಂದು ಮನೇಲಿ ಇಟ್ಕೊಂಡಿರ್ತಾರೆ. ಈ ತರ ಕೆಲವೊಂದು ಪ್ರೀ ಪ್ಲಾನ್ ಎಲ್ಲ ನಡೆದಿರುತ್ತೆ. ಒಂದು ಈ ಮತ್ತು ಪದಾರ್ಥಗಳಿಗೆ ಯಾವ ತರ ಒಂದು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಇಬ್ರು ಅಂತ ಹೇಳಿದ್ರೆ, ಇವು ಬ್ಯಾಚುಲರ್ ಅಲ್ವಾ, ಇವನು ಸಾಹಿಲ್ ಶುಕ್ಲಾ ಬ್ಯಾಚುಲರ್. ಅವ್ನ ರೂಮಲ್ಲಿ ಬರೀ ಒಂದು ಸೈತಾನ್, ಭೂತ, ದೊಡ್ಡ ದೊಡ್ಡ ಹಾವುಗಳು, ಆ ಥರ ಕೆಲವೊಂದು ಬೊಂಬೆಗಳೆಲ್ಲ ವಿಚಿತ್ರ ವಿಚಿತ್ರವಾಗಿ ವರ್ತನೆ ಮಾಡ್ತಿರ್ತಾನೆ. ವಿಚಿತ್ರ ವಿಚಿತ್ರವಾಗಿ ಅವನ ಮೈಂಡ್ ಸೆಟ್ ಚೇಂಜ್ ಮಾಡ್ಬಿಟ್ಟಿರ್ತಾಳೆ. ಬೇಸ್ಡ್ ಒಂದು ಸ್ನ್ಯಾಪ್ ಚಾಟ್ ಮುಖಾಂತರ ಒಬ್ಬ ಹುಡುಗಿ ಮೊತ್ತಲ್ಲಿರೋ ಒಬ್ಬ ಹುಡುಗನ ಈ ತರ ಕೇಳಿಸಿರ್ತಾಳೆ. ಪ್ರತಿ ಸಲ ಲಂಡನ್ ಇಂದ ಇಂಡಿಯಾಗೆ ಬರುವಾಗ, ಮೀರತ್ಗೆ ಬರುವಾಗ ಸೌರಭ್ ಅವರು ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಒಂದ್ಸಲ ಹೆಂಡತಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳ್ಬಿಟ್ಟು ಸಾರಿ ಫೆಬ್ರವರಿ 25ನೇ ತಾರೀಕು ಲಂಡನ್ ಇಂದ ಮೀರತ್ಗೆ ಬರ್ತಾರೆ ಸರ್ಪ್ರೈಸ್ ಕೊಡೋಣ. ಯಾಕಂತ ಹೇಳಿದ್ರೆ 28ನೇ ತಾರೀಕು ಅವಳ ಮಗಳದ್ ಬರ್ತ್ಡೇ ಇರುತ್ತೆ. ಅವ್ರ ಟೈಮ್ ಚೆನ್ನಾಗಿತ್ತು. ಸಾಹಿಲ್ ಅನ್ನೋನು ಅವತ್ತು ಮನೇಲಿ ಇರ್ಲಿಲ್ಲ. ಅವತ್ತು ದಿನ ಬಚಾವ್ ಆಗ್ತಾರೆ. 25ನೇ ತಾರೀಕು ಬರ್ತಾರೆ. ಸೊ 25ರಿಂದ ಮಾರ್ಚ್ 4ನೇ ತಾರೀಕುವರೆಗೂ ಪ್ರೀ ಪ್ಲಾನ್ ಇವರು ಗೂಗಲ್ ಅಲ್ಲಿ ಸರ್ಚ್ ಮಾಡೋದು, ಯಾವ ತರ ಮರ್ಡರ್ ಮಾಡಬೇಕು, ಮರ್ಡರ್ ಮಾಡಿದ್ರೆ ಯಾವ ತರ ಇವನ್ನ ಅದನ್ನ ಜನರಿಗೆ ಗೊತ್ತಾಗ್ದಿರ ಸೇವ್ ಮಾಡಬೇಕು, ಪ್ರತಿಯೊಂದು ಪ್ಲಾನ್ ಪ್ರೀ ಪ್ಲಾನ್ ನಡೀತಾನೆ ಇರುತ್ತೆ. ಮಾರ್ಚ್ 4ನೇ ತಾರೀಕು ನೈಟ್ ಮಲ್ಗೋವಾಗ ಊಟದಲ್ಲಿ ಕೆಲವೊಂದು ಪಾಯ್ಸನ್ ಐಟಮ್ನ, ಕೆಲವೊಂದು ಮತ್ತು ಪದಾರ್ಥ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಆ ಹೊತ್ತೆ ಆಕ್ಚುಲಿ ಸಾಯಬೇಕಾಗಿತ್ತು. ಬಟ್ ಅವರು ಮಾರ್ಚ್ 4ನೇ ತಾರೀಕು ಸಾಯಲ್ಲ. ಮಾರ್ನಿಂಗು ಸ್ವಲ್ಪ ಲೇಟಾಗಿ ನಿದ್ದೆ ಹೇಳ್ತಾರೆ. ಸೊ ಅವಾಗ ಅವ್ರು ಸತ್ತಿರಲ್ಲ. ದೇವ್ರು ಆವಾಗೆ ಒಂದು ಮುಸ್ಕಾನ್ ತಲೆ ಮೇಲೆ ಒಂದು ಏಟ್ ಕೊಟ್ಟು ಎಚ್ಚರಿಕೆ ಕೊಟ್ಟಿರ್ತಾರೆ, ಇದು ಮಾಡೋದು ನೀನ್ ತಪ್ಪು ಅಂತ ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಮೈಂಡ್ಗೆ ಹಾಕೊಳಲ್ಲ. ಮತ್ತೆ ಅದೇ ನೆಕ್ಸ್ಟ್ ಡೇ ಮಾರ್ಚ್ 5ನೇ ತಾರೀಕು ಊಟದಲ್ಲಿ ಮತ್ತೆ ಎಕ್ಸ್ಟ್ರಾ ಡೋಸ್ ಕೊಟ್ಟು ಅವಳು ಸತ್ತೋಗೋ ಥರ ಪ್ಲಾನ್ ಮಾಡಾಕ್ತಾರೆ. ಆಲ್ಮೋಸ್ಟ್ ಒಂದು ಈ ನೈಟ್ ಒಳಗಡೆ ಅವ್ಳು ಸತ್ತೋಗ್ಬಿಡ್ತಾರೆ. ಸತ್ತಾದ್ಮೇಲೆ ಇವನ್ನ ಯಾವ ತರ ಒಂದು ಜನರಿಗೆ ಗೊತ್ತಾಗ್ದಿರ ಸ್ಮೆಲ್ ಬರ್ತಿರ ಯಾವ ತರ ಮಾಡ್ಬೇಕು ಅಂತ ಕೆಲವೊಂದು ಯೂಟ್ಯೂಬ್ ಅಲ್ಲಿ, ಕೆಲವೊಂದು ಗೂಗಲ್ ಅಲ್ಲೆಲ್ಲ ಅವರು ನೋಡಿ ಒಂದು ಪ್ಲಾನ್ ಮಾಡ್ಕೊಂತಾರೆ. ಅದೇ ಪ್ಲಾನ್ ಬಂದ್ಬಿಟ್ಟು ಇದು ವಾಟರ್ ಡ್ರಮ್ ಅಲ್ಲಿ ಹಾಕ್ಬಿಟ್ಟು ಒಂದು 50 kg cement ತಂದ್ಬಿಟ್ಟು ಇವ್ರ ದೇಹನ ಇಬ್ರು ಸೇರಿ ಪೀಸ್ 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 ಮಾಡ್ಬಿಟ್ಟು ಅದು ಒಳಗಡೆ ಅಂದ್ರೆ ಒಳಗಡೆ ಹಾಕ್ಬಿಟ್ಟು ಸಿಮೆಂಟ್ ಮಾಡ್ಬಿಟ್ಟು ಆ ಸ್ಮೆಲ್ ಆಚೆಗೆ ಬರಲ್ವಲ್ಲ. ಸೊ ಆ ಒಂದು ಪ್ಲಾನ್ ವರ್ಕೌಟ್ ಮಾಡ್ಬೇಕು ಅಂತ ಆಗ್ಬಿಡ್ತಾರೆ. ಹಾಕ್ಬಿಟ್ಟು ಏನ್ ಮಾಡ್ತಾರೆ, ಒಂದು ಮನೆಯಲ್ಲಿ ಅದೇ ಅವ್ರು ಇರ್ತಾರಲ್ವಾ, ಒಂದು ಮೀರತ್ನ ಉತ್ತರ ಪ್ರದೇಶನ ಬ್ರಹ್ಮಪುರಿ ಏರಿಯಾ ಮತ್ತೆ ಶಿವಶಕ್ತಿ ರೋಡ್ ನಲ್ಲಿ ಇರ್ತಾರಲ್ವಾ, ಆ ಒಂದು ಮನೆಯಲ್ಲಿ ವಾಟರ್ ಡ್ರಮ್ ನಲ್ಲಿ ಅವರ ತುಂಡಾಗಿರೋ ದೇಹನ ಒಳಗಡೆ ಹಾಕ್ಬಿಟ್ಟು ಮೋಲ್ಡ್ ಮಾಡಿ ಟ್ರಿಪ್ ಹೊರಟೋಗ್ತಾರೆ ಆಚೆಗೆ. ಸೌರಭ್ ಜೊತೆ ಟ್ರಿಪ್ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸಾಹಿಲ್ ಜೊತೆ ಮನಾಲಿ, ಶಿಮ್ಲಾ, ಕಸೋಲ್ ಈ ತರ ತಿರ್ಗಾಡ್ತಾ ಇರ್ತಾರೆ. ಈ ತರ ತಿರ್ಗಾಡೋ ಟೈಮಲ್ಲಿ ಕೂಡ ಅವರು ಮರ್ಡರ್ ಮಾಡಿರೋದು 5ನೇ ತಾರೀಕು, ಮಾರ್ಚ್ 5ನೇ ತಾರೀಕು. ಅವತ್ ನೈಟೇ ಅವರು ಟ್ರಿಪ್ ಹೋಗ್ಬೇಕಂತ ಆಚೆ ಹೊರಟೋಗ್ತಾರೆ. ಮಗಳನ್ನ ಅವ್ರ ಅಜ್ಜಿ ಮನೆಯಲ್ಲಿ, ಅಂದ್ರೆ ಮುಸ್ಕಾನ್ ಅವರ ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ನಾವಿಬ್ರು ಟ್ರಿಪ್ ಹೋಗ್ತಿದ್ರ ಅಂತ ಹೊರಟೋಗ್ತಾರೆ ಆಚೆಗೆ. ಮನಾಲಿ ಮತ್ತೆ ಶಿಮ್ಲಾ, ಕಸೋಲ್ ಎಲ್ಲ ಚೆನ್ನಾಗಿ ತಿರ್ಗಾಡ್ತಾ ಇರ್ತಾರೆ. ಯಾವ ತರ ಜನರು ನಂಬಿಸೋದಕ್ಕೆ ಸೆಂಟ್ರಲ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೌರಭ್ ಮೊಬೈಲ್ ಮುಸ್ಕಾನ್ ಅಂತ ಇರುತ್ತಲ್ಲ, ಆ ಒಂದು ಮೊಬೈಲ್ ಅಲ್ಲೇ ಕೆಲವೊಂದು ಸ್ಟೇಟಸ್ ಹಾಕೋದಾಗಿರ್ಬೋದು, ಇಬ್ರು ಮುಸ್ಕಾನ ಮತ್ತೆ ಸೌರಭ್ ಜೊತೆಲಿರೋ ತರ ಒಂದು ಸ್ಟೇಟಸ್ ಆಗಿರ್ಬೋದು, DP ಹಾಕಿರೋದು, ಎಲ್ಲರಿಗೂ ಈ ತರ ಚಾಟ್ ಮಾಡೋದು ಈ ತರ ಎಲ್ಲ ಮಾಡ್ತಿರ್ತಾರೆ, ಅಂದ್ರೆ ಜನರಿಗೆ ಡೌಟ್ ಪಡ್ಬಾರ್ದು ಅಂತ. ಇದೇ ಒಂದು ಗ್ಯಾಪ್ ಬಿಟ್ವೀನ್ ಅಲ್ಲ, ಅಂದ್ರೆ ಮಾರ್ಚ್ 5ನೇ ತಾರೀಕಿಂದ ಮಾರ್ಚ್ 17ನೇ ತಾರೀಕುವರೆಗೂ ಅವ್ರು ಟ್ರಿಪಲ್ ಇರ್ತಾರೆ. ಸೆಂಟರಲ್ಲಿ ಒಂದು ಹೋಳಿ ಹಬ್ಬ ಕೂಡ ಬರುತ್ತೆ. ಹೋಳಿ ಹಬ್ಬಕ್ಕೆ ತನ್ನ ಕಾಂಟ್ಯಾಕ್ಟ್ ಅಲ್ಲಿ, ಸೌರಭ್ ಕಾಂಟ್ಯಾಕ್ಟ್ ಅಲ್ಲಿ ಯಾರ್ಯಾರು ಇದ್ದಾರೋ ಇಂಪಾರ್ಟೆಂಟ್ ಫ್ರೆಂಡ್ಸ್ ಅವ್ರಿಗೆಲ್ಲಾನು ಹ್ಯಾಪಿ ಹೋಳಿ ಅಂತ ಮೆಸೇಜ್ ಎಲ್ಲ ಕಳಿಸ್ತಾ ಇರ್ತಾರೆ. ಹೋಗಿರುವಂತಹ ಸ್ಪಾಟ್ ನ ಪಿಕ್ಚರೈಸ್ ಮಾಡಿ ಸ್ಟೋರಿಗೆ ಟಿವಿಗೆ ಎಲ್ಲ ಹಾಕೊಂತ ಇರ್ತಾರೆ. ಸೊ ಅವರು ವಿಶ್ ಮಾಡಿರ್ತಾರೆ ಹ್ಯಾಪಿ ಹೋಳಿ ಅಂತ. ಸೊ ಯಾರಾದ್ರೂ ಆ ನಂಬರ್ಗೆ ಬ್ಯಾಕ್ ಈ ಕಡೆಯಿಂದ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಾದ್ರೂ ಕಾಲ್ ಮಾಡಿದಾಗ ಅವ್ರು ಕಾಲ್ ಪಿಕ್ ಮಾಡ್ತಿರಲ್ಲ ಇಬ್ರು, ಆ ಥರ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಸುಮಾರು ಎಲ್ಲ ಮುಗಿಸ್ಕೊಂಡು ಇವರು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಇವ್ರ ಆಟ ಪಾಠಗಳೆಲ್ಲ ಮುಗಿಸ್ಕೊಂಡು ಮಾರ್ಚ್ 17ನೇ ತಾರೀಕು ರಿಟರ್ನ್ ಮೀರತ್ಗೆ ಬರ್ತಾರೆ. ಮೀರತ್ಗೆ ಬಂದಾಗ ಎಲ್ಲಿ ಸೌರಭ್ ಅಂತ ಕೇಳಿದಾಗ ನಾನು ಇಲ್ಲೇ ಬಿಟ್ಬಿಟ್ಟು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಲಂಡನ್ಗೆ ಹೊರಟೋದ್ರು ಅಂತ ಹೇಳ್ತಾರೆ. ಆದ್ರೂ ಕೆಲವರು ಡೌಟ್ ಡೌಟ್ ಆಗಿರ್ತಾರೆ, ಯಾಕೆ ಲಂಡನ್ ಇಂದ ನಮ್ಮ ಇಂಡಿಯಾಗೆ ಬಂದಿದ್ದಾನೆ, ನಮ್ಮ ಫ್ರೆಂಡ್ಸ್ ನ ಯಾವತ್ತೂ ಮಾತಾಡಿದ್ರೆ ಹೋಗಿಲ್ವಲ್ಲ ಅನ್ನೋ ಒಂದು ಡೌಟ್ ಅಲ್ಲಿ ಅದೇ ತರ ಇರ್ತಾರೆ. ಮುಸ್ಕಾನ್ ಮನೆಗೆ ಬಂದ್ಬಿಟ್ಟು ಮಗಳನ್ನ ಕರ್ಕೊಂಡ್ ಬರ್ತಾರೆ. ಮಗಳು ಅಮ್ಮನ ಹತ್ರ, ಅಮ್ಮನ ಮನೇಲಿ ಇರ್ತಾರಲ್ವ, ಮುಸ್ಕಾನ್ ಅವ್ರ ಅಮ್ಮನ ಮನೇಲಿ ಇರ್ತಾರಲ್ವ, ಮಗಳನ್ನ ಕರ್ಕೊಂಡ್ ಬರಕ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ ತಕ್ಷಣ ಆ ಮಗು ಪದೇ ಪದೇ ನಮ್ಮಪ್ಪ ಎಲ್ಲಿ, ನಮ್ಮ ಅಪ್ಪ ಎಲ್ಲಿ ಅಂತ ಕ್ವಶನ್ ಕೇಳಿದಾಗೆಲ್ಲನೂ ಆ ಡ್ರಮ್ಮಲ್ಲಿ ಇದ್ದಾನೆ, ಆ ಡ್ರಮ್ಮಲ್ಲಿ ಇದ್ದಾನೆ ಅಂತ ತೋರಿಸ್ತಾನೆ ಇರ್ತಾಳೆ, ಪದೇ ಪದೇ ಹೇಳ್ತಾನೆ ಇರ್ತಾರೆ ಅಂತ ಮಾತು. ಈ ಮಾತು ಖುದ್ದಾಗಿ ಅವ್ರ ಅಜ್ಜಿ ಅಂದ್ರೆ ಆ ಮುಸ್ಕಾನ್ ಅವ್ರ ಅಮ್ಮನೇ ಹೇಳಿರ್ತಾರೆ. ಒಂದು ಅವ್ರ ತಾಯಿ ಮನೆಗೆ ಹೋದಾಗ ಅವಳು ಮೈಂಡ್ ಸೆಟ್ ಯಾವ ತರ ಇರುತ್ತೋ ಗೊತ್ತಿಲ್ಲ, ಇಲ್ಲಾಂದ್ರೆ ಮತ್ತು ಪದಾರ್ಥ ಅಡಿಕ್ಟ್ ಅಲ್ಲಿ ಇದ್ದೋ, ಇಲ್ಲ ಅಂತ ಹೇಳಿದ್ರೆ ರಿಯಲೈಸ್ ಆಗ್ಬಿಟ್ಟು ಹೇಳ್ದ ಗೊತ್ತಿಲ್ಲ, ಯಾವ ತರ ಮರ್ಡರ್ ಮಾಡಿದ್ರೆ, ಯಾವ ತರ ಪ್ಲಾನ್ ಮಾಡಿದ್ರೆ, ಪ್ರತಿಯೊಂದು pin to pin A to Z ಎಲ್ಲ ಅವ್ರ ಅಮ್ಮನ ತಿಳ್ಕೊಂಡ್ಬಿಟ್ಟವ್ರೆ. ಇಲ್ಲಿ ಮೆಚ್ಚಬೇಕಾಗಿರೋ ವಿಚಾರ ಏನಂತ ಹೇಳಿದ್ರೆ, ಈ ವಿಚಾರ ಕೇಳಿದ ತಕ್ಷಣ ಅವ್ರ ಅಮ್ಮ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ, ಈ ತರ ನನ್ನ ಮಗಳು ನನ್ನ ಅಳಿನ ಮರ್ಡರ್ ಮಾಡಿದ್ದಾರೆ, ಇವಳು ಎತ್ತಾಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಫಸ್ಟ್ ಕಾಲು ಪೊಲೀಸ್ ಸ್ಟೇಷನ್ ಮಾಡಿದ್ದಾರೆ. ಹಿಂದೆ ಮುಂದೆ ಏನ್ ನೋಡಿಲ್ಲ, ನನ್ನ ಮಗಳು ಯಾರಿಗೂ ಗೊತ್ತಿಲ್ಲ, ಈ ವಿಚಾರಣೆ ಇಲ್ಲೇ ಮುಚ್ಚಿಕಣ ಅಂತ ಬೇರೆ ಉದ್ದೇಶನೇ ಏನಿಲ್ಲ. ಅಮ್ಮ ಪಾಪ ಹತ್ಕೊಂಡು ಇವಳು ಕೂಡ ಎಂತ ಕೆಟ್ಟ ಕೆಲಸ ಮಾಡಿದ್ದಾರೆ, ಎಷ್ಟು ನೀಚರು ಇವಳು, ಅವ್ನು ಕೂಡ ನನ್ನ ಮಗನ್ ತರ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ದ ಅಂತ ಹೇಳ್ಬಿಟ್ಟು ಆ ಪೊಲೀಸ್ ಅವ್ರಿಗೆ ಆಯಮ್ನೆ ಕಂಪ್ಲೇಂಟ್ ಮಾಡಿ ಒದ್ದು ಪೊಲೀಸ್ ಸ್ಟೇಷನ್ ಕಳ್ಸ್ಕೊಂತಾರೆ. ಮಾರ್ಚ್ 17 ತಾರೀಕು ಇಷ್ಟೆಲ್ಲ ವಿಚಾರಣೆ ನಡೆಯುತ್ತೆ, ಆ ಪೊಲೀಸ್ ಸ್ಟೇಷನ್ ಹೊರಟೋಗ್ತಾರೆ. ಮಾರ್ಚ್ 19ನೇ ತಾರೀಕು ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಿದಾಗ ಜಡ್ಜ್ ಒಂದೇ ಮಾತು ಹೇಳ್ತಾರೆ, 14 ದಿನ ಇವರನ್ನ ಮುಸ್ಕಾನ್ ಮತ್ತೆ ಸಾಹಿಲ್ನ ರಿಮ್ಯಾಂಡ್ ತಗೊಳ್ಳಿ, ಅದು ಮುಗಿಸ್ಕೊಂಡು ಆ ಗಡುವು ಮುಗಿಸ್ಕೊಂಡು ಕೋರ್ಟಿನ ಆಚೆ ಬಂದ್ರೆ ಈ ತರ ಮ್ಯಾಜಿಸ್ಟ್ರೇಟ್ ಆಚೆ ಬರ್ತಾರಲ್ವ, ಆಚೆ ಕೆಲವೊಬ್ರು ಎಲ್ಲ ಇರ್ತಾರಲ್ವ, ಅವರೆಲ್ಲ ಒಡೆಯ ಕೊಡೆಯಕ್ಕೆ ಹೋಗ್ತಾರಂತೆ. ಯಾಕಂತ ಹೇಳಿದ್ರೆ ಒಂದು ಮನ ಕುಲುಕುವಂತಹ ಒಂದು ಘಟನೆ ಇದು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಿಂಗೆ ಇಷ್ಟ ಇಲ್ವಾ ಡೈರೆಕ್ಟ್ ಆಗಿ ಹೇಳು, ಒಪ್ಲಿಲ್ಲ ಅಂತ ಹೇಳಿದ್ರೆ ಒಪ್ಸು, ಇಲ್ಲ ಅಂತ ಹೇಳಿದ್ರೆ ಜನ 4 ಜನ ತಗೊಂಡೋಗು, ನ್ಯಾಯ ಮಾಡೋದು ಇಲ್ಲಾಂದ್ರೆ ಏನೋ ಮಾಡೋದು ಮಾಡ್ತಾರೆ. ಅದು ಬಿಟ್ಬಿಟ್ಟು ಕ್ರೂರವಾಗಿ ಅವ್ರನ್ನ ಒಳ್ಳೆ ಚಿಕನ್ ಕಡ್ದಂಗೆ ಮಟನ್ ಕಡ್ದಂಗೆ ಕಡ್ದು ಕಡ್ದು ಆ ಥರ ಆಗ್ಬಿಟ್ರೆ ಅಪ್ಪಪ್ಪ ಯಾವ ಥರ ಆಗುತ್ತೆ ಹೇಳಿ. ಸೊ ಇದ್ರಲ್ಲಿ ನಾವು ಮೆಚ್ಚಲೇಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಸೌರಭ್ ಅವರ ತಂದೆ ತಾಯಿ ಈಕ್ವೇಶನ್ ಅಲ್ಲಿ ಇರಲ್ಲ, ಅರ್ಥ ಆಗ್ತಿದೆ. ಇವರ ಯಾವುದೇಕ್ಕಾಗ್ಲಿ ಭಯ ಬಿದ್ದು ಇಲ್ಲಾಂದ್ರೆ ಅವ್ರಿಗೊಂದು ಬಾಧೆ ಇತ್ತು ಮುಂದೆ ಬರಲ್ಲ. ಬಟ್ ಇವರು ಮುಸ್ಕಾನ್ ಅವ್ರ ತಂದೆ ತಾಯಿ ಇರ್ತಾರಲ್ವಾ, ಇವ್ರು ಬಂದ್ಬಿಟ್ಟು ಖುದ್ದಾಗಿ ಇವಳಿಗೆ ನನ್ನ ಮಗಳಾಗಿದ್ದು ಇವಳಿಗೆ ಶಿಕ್ಷೆ ಬೀಳಲೇಬೇಕು ಅಂತ ಹೇಳ್ಬಿಟ್ಟು ಫೈಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಸ್ಟ್ರಾಂಗ್ ಆಗಿ ಓಡಾಡ್ತಾರೆ, ಸ್ಟ್ರಾಂಗ್ ಆಗಿ ನಿಂತ್ಕೊಂತಾರೆ. ಅವ್ರು ಮಾತ್ರ ಒಂದು ನಿಸ್ವಾರ್ಥಕ್ಕೆ ಡೈರಿಗೆ ಶಬಾಷ್ ಅನ್ಲೇಬೇಕು ಆಕ್ಚುಲಿ ಈ ವಿಚಾರದಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ ಹೆಂಗೆ ಯಾವ ತರ ಅಬ್ಬಬ್ಬ ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯನ ಆ ಥರ ಒಂದು ಮರ್ಡರ್ ಮಾಡಿರೋದೇ ಹೆಚ್ಚು. ಅಂಥದ್ರಲ್ಲಿ ಪೀಸ್ ಪೀಸ್ ಕಟ್ ಮಾಡಿ ಒಂದು ಡ್ರಮ್ ಅಲ್ಲಿ ಸಿಮೆಂಟ್ ಹಾಕಿ ಮೋಲ್ಡ್ ಮಾಡಿ, ಅಬ್ಬಾ ಅಬ್ಬಾ, ಇದು ಯಾವ ತರ ಒಂದು ಪ್ಲಾನ್ ಮಾಡಿರ್ಬೇಕು ನೋಡಿ. ಇಷ್ಟೆಲ್ಲ ಆಗಿರೋದು ಒಂದು ಮತ್ತು ಪದಾರ್ಥ ಅಡಿಕ್ಟ್ ಇಂದ ಮಾತ್ರ ಇದೆಲ್ಲ ಆಗಿರೋದು. ನೋಡಿ, ಇವಳು ಮುಸ್ಕಾನು ಒಂದು ಮತ್ತು ಪದಾರ್ಥಗಳಿಗೆ ಹ್ಯಾಬಿಟ್ ಆಗ್ಬಿಟ್ಟು ಯಾವ ತರ ಒಂದು ಘಟನೆ ಮಾಡ್ಕೊಂಡ್ಲು ಅಂದ್ರೆ, ಈ ಕಡೆ ಇವಳು ಹ್ಯಾಪಿ ಆಗಿಲ್ಲ, ಆ ಕಡೆ ಆ ತರ ಹುಡ್ಸಿರೋ ಮಗುನೇ ಹ್ಯಾಪಿ ಇಲ್ಲ, ಈ ಕಡೆ ಇವನ್ ಸಾಹಿಲ್ ಇದ್ದಾನೆ ಅಂತ ಹೇಳಿದ್ರೆ ಇವನು ಹ್ಯಾಪಿ ಆಗಿಲ್ಲ. ಈಕ್ವೇಶನ್ ಅಲ್ಲಿ ಇಲ್ದಿರೋ ಈಕ್ವೇಶನ್ಗೆ ತಂದ್ಬಿಟ್ಟು ಪಾಪ ಅವ್ನ ಲೈಫು ಸ್ಪಾಯ್ಲ್ ಮಾಡಿದ್ಲು. ಇವಳೇನೋ ಉದ್ಧಾರ ಆಗ್ಬೇಕು, ಅವನ ಆಸ್ತಿ ಸೂರಜ್ ಆಸ್ತಿ ತಿನ್ಬೇಕು, ದುಡ್ಡು ತಿನ್ಬೇಕು ಅಂತ ಆಸೆ ಕಂಡಿದ್ಲು. ಅವಳ ಆಸೆನೂ ಫೇಲ್ಯೂರ್ ಆಯ್ತು. ಅವಳು ಈ ಕಡೆ ಇವಾಗ ಜೈಲಲ್ಲಿ ಕಂಬಿ ಎಣಿಸ್ತಿದ್ದಾಳೆ. ಈ ನೋಡಿ, ಒಂದು ಮತ್ತು ಪದಾರ್ಥ ಅನ್ನೋದು ಎಷ್ಟು ಒಂದು ಕೆಟ್ಟದನ್ನೋದು ಇಲ್ಲೇ ಯೋಚನೆ ಮಾಡ್ಕೊಳ್ಳಿ. ಸೌರಭ್ ಸಾಯೋದಕ್ಕೆ, ಸಾಹಿಲ್ ಇವತ್ತು ಈ ತರ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಒಂದು ಮತ್ತು ಪದಾರ್ಥ ಮಾತ್ರ. ಆ ಒಂದು ಮತ್ತು ಪದಾರ್ಥ ಪ್ರೀತಿ ಮಾಡಿ ಮದುವೆ ಆಗಿರೋನ್ನೇ ದೂರ ಮಾಡೋದು ಅಷ್ಟು ಅಷ್ಟು ಕೆಲಸ ಮಾಡಿದೆ. ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ಡೇಂಜರ್ ಇದೆ ಅಂತ ಹೇಳ್ಬಿಟ್ಟು. ನನ್ನ ಕಡೆಯಿಂದ ಒಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಆಲ್ರೆಡಿ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೀರಾ, ಏನೋ ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಬಂದಿದೆ, ಯಾರೋ ಥರ್ಡ್ ಪರ್ಸನ್ ಬಂದು ಅವ್ರು ನಿಮ್ಗೆ ಇಷ್ಟ ಆದ್ರು, ಡೇಟಾ ಕೂತ್ ಮಾತಾಡಿ, ಒಪ್ಪಿಲ್ಲ ಅಂದ್ರೆ ಒಪ್ಸೋದಕ್ಕೆ ಪ್ರಯತ್ನ ಪಡಿ. ಒಪ್ಪಿಲ್ಲ ಅಂತ ಹೇಳ್ಬಿಟ್ರೆ ನಿಮ್ಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ರೆ, ನಿಮ್ಗೆ ಅಡ್ಡ ಇದೆ ಅಂತ ಹೇಳ್ಬಿಟ್ರೆ ಈ ತರ ಮರ್ಡರ್ ಮಾಡ್ಬಿಡ್ತೀರಾ. ಒಬ್ಬ ಎಷ್ಟು ನೆನ್ಸ್ಕೊಂಡ್ರೆ ತಲೆ ತಿರುಗುತ್ತೆ ಆಕ್ಚುಲಿ ವಿಚಾರನ. ಒಬ್ಬ ಸೌರಭ್ ಒಂದು ಜೀವನನೇ ಹೋಯ್ತು, ಸಾಹಿಲ್ ಒಂದು ಭವಿಷ್ಯ ಕೂಡ ಹೋಯ್ತು. ಆ ಮಗು ಒಂದಿದೆ, ಒಂದು 6 ವರ್ಷದ ಮಗು ಇದೆ ಆಕ್ಚುಲಿ, 2019 ಹುಟ್ಟಿರೋದು. ಆ ಮಗುನ ಒಂದು ಭವಿಷ್ಯ ಏನೋ ದೇವರಿಗೆ ಗೊತ್ತು. ಸೊ ಇದರಿಂದ ಯಾರು ಉದ್ಧಾರ ಆಗಿಲ್ಲ. ಇಷ್ಟು ಇದರ ವಿಚಾರ. ಏನಾದ್ರೂ ಮಿಸ್ ಆಗಿದೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದರ ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ನನ್ಗೆ ಏನಾದ್ರು ಸಜೆಷನ್ ಕೊಡಬೇಕು, ಇದ್ರ ಬಗ್ಗೆ ಆಳವಾಗಿ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಐಕಾನ್ ವೆಂಕಿ ಆನ್ಲೈನ್ ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದ್ರಲ್ಲಿ ಬಂದು ನನಗೆ DM ಮಾಡಿ, ಖಂಡಿತ ನಿಮಗೆ ರೆಸ್ಪಾಂಡ್ ಆಗಿ ಅದ್ರ ಬಗ್ಗೆ ಕಂಟೆಂಟ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ಈ ಥರ ಒಂದು ಟ್ರೆಂಡಿಂಗ್ ಟಾಪಿಕ್ ವಿಚಾರ ಆಳವಾಗಿ ತಿಳ್ಕೊಬೇಕು, ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಒತ್ತಾಗಲೇ ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ವರೆಗೂ ಬರೋದು. ನಿನ್ನೆ ಒಂದು ವಿಡಿಯೋ ಮಾಡಿದೆ ಗಿಬ್ಲಿ ಆರ್ಟ್ ಅಂತ. ಗಿಬ್ಲಿ ಆರ್ಟ್ ಅನ್ನೋದು ಸೇಫಾ ಇಲ್ಲಾಂದ್ರೆ ನಾಟ್ ಸೇಫಾ, ಅದರಿಂದ ಆಗೋ ಒಂದು ಸಮಸ್ಯೆಗಳೇನು, ತೊಂದರೆಗಳೇನು, ಯೂಸ್ ಯೂಸ್ಲೆಸ್ ಅನ್ನೋದು ಒಂದು ವಿಡಿಯೋ ಮಾಡಿದೆ, ಅದು ಇಲ್ಲಿ ಹಾಕಿರ್ತೀನಿ, ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸ್ಕೊಳ್ಳಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.
Yeah.